IT ದಾಳಿಯ ಕೋಟಿ ಕೋಟಿ ಹಣ ಎಲ್ಲಿ ಹೋಗುತ್ತೆ? ಒಂದು ನಯ ಪೈಸೆ ಲೆಕ್ಕ ಕೂಡ ತಪ್ಪಲ್ವಾ? ED, CBI, IT ಖಜಾನೆ ಯಾವುದು ಗೊತ್ತಾ? ಎಸ್ ಸ್ನೇಹಿತರೆ, IT raid ಆದಮೇಲೆ ಏನಾಗುತ್ತೆ? ಅಲ್ಲಿನ ಕೋಟಿ ಕೋಟಿ ಹಣ ಎಲ್ಲಿ ಸೇರುತ್ತೆ? ಅದನ್ನು ಏನು ಮಾಡಲಾಗುತ್ತೆ? ಅದನ್ನು ಮತ್ತೆ ವಾಪಸ್ ಪಡೆಯಬಹುದಾ? ಇಂತಹದ್ದೊಂದು ಪ್ರಶ್ನೆ ನಿಮ್ಮಲ್ಲಿ ಮೂಡಿದರೆ ಅದಕ್ಕೆ ಉತ್ತರ ಈ ಸ್ಟೋರಿ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇತ್ತೀಚೆಗೆ ನಡೆದಂತಹ ಒಡಿಶಾದಲ್ಲಿ ಒಂದು IT raid ಎಲ್ಲರ ಮನಸ್ಸನ್ನು ಕೇಂದ್ರೀಕರಿಸಿತ್ತು. ಯಾಕಂದರೆ ಕೋಟಿ ಕೋಟಿ ಹಣ ಈ IT ರೈಡ್ನಲ್ಲಿ ಸಿಕ್ಕಿತ್ತು. ಯಾರು ಕೂಡ ಊಹಿಸದಂತಷ್ಟು ಹಣವನ್ನು ಈ IT ರೈಡ್ನಲ್ಲಿ ತೆರಿಗೆ ಮತ್ತು ಆದಾಯ ಮತ್ತು ತೆರಿಗೆ ಇಲಾಖೆ ಕಲೆಕ್ಟ್ ಮಾಡಿತ್ತು. ಅದು ಕೂಡ ಅಷ್ಟಿಷ್ಟು ಹಣವಲ್ಲ, ಬರೋಬ್ಬರಿ 350 ಕೋಟಿಯಷ್ಟು ಹಣ, 174 ಚೀಲಗಳು, 35 ಕಪಾಟ್ಗಳಲ್ಲಿ ಇದ್ದಂತಹ ಹಣ ಅಷ್ಟು ದೊಡ್ಡ ಮೊತ್ತದ ಹಣವಾಗಿತ್ತು. ಇಂತಹ ದೊಡ್ಡ ಮೊತ್ತದ ಹಣ ಯಾರದ್ದು ಅಂತ ನೋಡಿದಾಗ ಕಾಂಗ್ರೆಸ್ನ MLA ಆಗಿರುವಂತಹ ಧೀರಜ್ ರವರದ್ದಾಗಿತ್ತು. ಸೊ ಈ ಪ್ರಕರಣವನ್ನು ನೀವು ನೋಡಿದಾದ್ಮೇಲೆ ನಿಮ್ಮ ತಲೆಯಲ್ಲಿ ಒಂದು ಪ್ರಶ್ನೆ ಮೂಡಿರುತ್ತೆ, ಇಷ್ಟೆಲ್ಲ ಅಮೌಂಟ್ ಸಿಗುತ್ತೆ ಮತ್ತು ಪ್ರತಿ ವರ್ಷ IT raid, CBI raid, ಹೀಗೆ ED ರೈಡ್ಗಳು ಅಂತ ತುಂಬ ಆಗುತ್ತೆ. ಸೊ ಈ ಸಮಯದಲ್ಲಿ ಆದಂಥ ರೈಡ್ನಿಂದ ಸಿಗುವಂತಹ ಹಣ ಏನಾಗಬಹುದು, ಯಾರ ಬಳಿ ಹೋಗುತ್ತೆ ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಮೂಡುತ್ತೆ. ಅದಕ್ಕೆ ಉತ್ತರವನ್ನು ನಾವು ನೋಡೋದಾದರೆ, ಎಸ್, ಈ ರೀತಿಯಾಗಿ ಕಲೆಕ್ಟ್ ಮಾಡಿದ ಹಣವನ್ನು ಯಾವುದೇ ED ಇರಬಹುದು, CBI ಇರಬಹುದು, ಮತ್ತೊಂದೇ ಸಂಸ್ಥೆ ಇರಬಹುದು, ಯಾವುದೇ ಸರ್ಕಾರಿ ಸಂಸ್ಥೆಗಳು ತಮ್ಮ ಬಳಿ ಇಟ್ಟುಕೊಳ್ಳುವಂತಿಲ್ಲ. ಅದರ ಬದಲು ಅವರು ಏನು ಮಾಡಬಹುದು ಅಂದರೆ ಒಂದು SBI ಖಾತೆಯಲ್ಲಿ ಇಡಬಹುದಾಗಿರುತ್ತೆ. ಅದಷ್ಟೇ ಅಲ್ಲದೆ ಯಾರಿಂದ ಅದನ್ನು ವಶಪಡಿಸಿಕೊಳ್ಳಲಾಗಿರುತ್ತೋ ಅಂಥವರಿಗೆ ಒಂದು ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ನಿಜವಾಗಿಯೂ ಏನು ಈ ಹಣವನ್ನು ನಾವು ತೆಗೆದುಕೊಂಡಿದ್ದೀವಿ, ಅದಕ್ಕೆ ದಾಖಲೆಗಳಿದೆಯಾ, ಅಥವಾ ಅದು ಸರಿಯಾದ ಮಾರ್ಗದಿಂದ ಬಂದಿರುವಂತಹದ್ದ, ಅಥವಾ ಟ್ಯಾಕ್ಸನ್ನು ಸರಿಯಾಗಿ ಭರ್ತಿ ಮಾಡಿರುವಂತಹದ್ದ ಅಂಥದ್ದೊಂದು ಅವಕಾಶವನ್ನು ಕೊಡಲಾಗುತ್ತೆ. ಆ ಅವಕಾಶದಲ್ಲಿ ಅವರು ಸಾಬೀತುಪಡಿಸಿಕೊಂಡರೆ ಆ ಹಣವನ್ನು ವಾಪಸ್ ನೀಡಬೇಕಾಗುತ್ತೆ. ಒಂದು ವೇಳೆ ವಾಪಸ್ಸು ಅಥವಾ ಒಂದು ವೇಳೆ ಏನಾದರೂ ಅದನ್ನು ಸಾಬೀತುಪಡಿಸಲು ಆಗಲಿಲ್ಲ ಅಂದ್ಕೊಳ್ಳಿ, ಆ ಸಮಯದಲ್ಲಿ ಏನಾಗುತ್ತೆ ಅಂದರೆ ಆ ಮೊತ್ತವನ್ನು ಸರ್ಕಾರದ ಖಾತೆಗೆ ಹೋಗಬೇಕಾಗುತ್ತೆ. ಸೊ ಹೀಗೆ ಸರ್ಕಾರದ ಖಾತೆಗೆ ಹೋಗಬೇಕು ಅಂದರೂ ಕೂಡ ಕೆಲವೊಂದು ಪ್ರೊಸೀಜರ್ಗಳು ಇರುತ್ತೆ, ಅದು ನಿಮ್ಮೆಲ್ಲರಿಗೂ ಗೊತ್ತಿರಬೇಕು. ಹೌದು, ಹೀಗೆ ವಶಪಡಿಸಿಕೊಂಡ ಹಣವನ್ನು ಎಣಿಸಲು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ನಿಗದಿತ ಅಧಿಕಾರಿಗಳನ್ನು ಕರೆಯಲಾಗುತ್ತೆ. ಇದರೊಂದಿಗೆ ವಶಪಡಿಸಿಕೊಂಡಂತಹ ನಗದು ಪಟ್ಟಿಯನ್ನು ಸಿದ್ಧಪಡಿಸಲಾಗುತ್ತೆ. 500, 200, 100, 50 ರೂನಂತಹ ನಿರ್ದಿಷ್ಟ ಮುಖಬೆಲೆಯ ನೋಟುಗಳನ್ನು ಅಧಿಕಾರಿಗಳ ಸಮ್ಮುಖದಲ್ಲಿ ಎಣಿಕೆ ಮಾಡಲಾಗುತ್ತೆ. ಆ ನಂತರ ಇದೆಲ್ಲವನ್ನ ವಿಡಿಯೋ ರೆಕಾರ್ಡ್ ಮಾಡಲಾಗುವುದು. ಈ ರೀತಿ ವಶಪಡಿಸಿಕೊಂಡ ಅಧಿಕಾರಿಗಳ ಸಮ್ಮುಖದಲ್ಲಿ ಹಣದ ಪೆಟ್ಟಿಗೆಗೆ ಬೀಗ ಹಾಕಲಾಗುತ್ತೆ. ಅದಕ್ಕೆ ಬಟ್ಟೆ ಕಟ್ಟಿ ಭದ್ರ ಮಾಡಲಾಗುತ್ತೆ. ನಂತರ ಹಣವನ್ನು SBI ಖಾತೆಗೆ ಕೊಂಡೊಯ್ಯಲಾಗುತ್ತೆ.
ಅಲ್ಲಿ ಇದನ್ನು ಏಜೆನ್ಸಿಯ ವೈಯಕ್ತಿಕ ಠೇವಣಿಯ ಖಾತೆಯಲ್ಲಿ ಇಡಲಾಗುತ್ತೆ. ಒಂದು ವೇಳೆ ಈ ಹಣ ಅಕ್ರಮವೆಂದು ಸಾಬೀತಾದರೆ ಈ ಹಣವನ್ನು ಕೇಂದ್ರ ಸರ್ಕಾರದ ಖಜಾನೆಗೆ ವರ್ಗಾಯಿಸಲಾಗುತ್ತದೆ. ಆದರೆ ನ್ಯಾಯಾಲಯದ ಪ್ರಕರಣ ಮುಗಿದ ನಂತರವಷ್ಟೇ ಇದನ್ನು ಬಳಸಬೇಕು. ಪ್ರಕರಣ ಚಾಲ್ತಿಯಲ್ಲಿರುವಾಗ ಯಾವುದೇ ಉದ್ದೇಶಕ್ಕಾಗಲಿ, ಇಡಿ ಆಗಲಿ ಅಥವಾ ಸರ್ಕಾರವಾಗಲಿ ಅಥವಾ ಬ್ಯಾಂಕ್ ಆಗಲಿ ಇದನ್ನು ಬಳಸುವಂತಿಲ್ಲ. ಒಂದು ವೇಳೆ ಆರೋಪ ಏನಾದರೂ ಖುಲಾಸೆಗೊಂಡರೆ ಹಣ ವಾಪಸ್ ಸಿಗುತ್ತದೆ ಅಂದರೆ ಖಂಡಿತವಾಗಿಯೂ ಹೌದು. IT ಆಗಲಿ ಇಡಿ ಆಗಲಿ ದಾಳಿ ಮಾಡಿ ವಶಪಡಿಸಿಕೊಂಡ ಹಣವನ್ನು 180 ದಿನಗಳಲ್ಲಿ ವಾಪಸ್ ನೀಡಬೇಕಾಗುತ್ತೆ, ಇಲ್ಲಾಂದರೆ ತನ್ನ ಖಜಾನೆಗೆ ತೆಗೆದುಕೊಳ್ಬೇಕಾಗುತ್ತೆ. ಆ ಸಮಯದಲ್ಲಿ ಈ ಏಜೆನ್ಸಿಯ ದಾಳಿಗೆ ಸಂಬಂಧಿಸಿದಂತೆ ಕಾನೂನುಬದ್ಧತೆಯನ್ನು ಸಾಬೀತುಪಡಿಸಬೇಕು. ಇಲ್ಲವಾದಲ್ಲಿ ಯಾರಿಂದ ಹಣವನ್ನು ಪಡೆದಿರ್ತಾರೋ ಅವರು ಉನ್ನತ ನ್ಯಾಯಾಲಯ ಅಂದರೆ ಹೈಕೋರ್ಟ್ ಏನಿರುತ್ತೆ ಅಲ್ಲಿಗೆ 45 ದಿನದೊಳಗಡೆ ಅವರು ಒಂದು ಮೇಲ್ಮನವಿಯನ್ನು ಸಲ್ಲಿಸಬಹುದು. ಆ ಮೂಲಕ ಅಲ್ಲಿರುವಂತಹ ಹಣವು ನನಗೆ ಸೇರಿದ್ದು ಅಂತವನ್ನು ವಾದವನ್ನು ಮಂಡಿಸಬಹುದು. ಇನ್ನು ಈ ಕಡೆ IT ಇರಬಹುದು, CBI ಇರಬಹುದು, ED ಇರಬಹುದು, ಇವುಗಳು ಕೂಡ ವಾದವನ್ನು ಮಂಡಿಸಬಹುದು. ಒಟ್ಟಿನಲ್ಲಿ 180 ದಿನಗಳ ಒಳಗಾಗಿ ಯಾವುದೇ ಒಂದು ಕೇಸ್ ಇದ್ರೂ ಕೂಡ ಕಂಪ್ಲೀಟ್ ಆಗಬೇಕು. ಆಗಲಿಲ್ಲ ಅಂದರೆ ಇವರು ಮೇಲ್ಮನವಿ ಹೋಗ್ಬೋದು ಹೈಕೋರ್ಟ್ಗೆ, ಅಲ್ಲಿಂದ ಹಣವನ್ನು ವಾಪಸ್ ತರುವಂಥ ಕೆಲಸವನ್ನು ಇವ್ರು ಮಾಡಬೇಕಾಗುತ್ತೆ. ಹಾಗಾದರೆ ಇದು ನಿಲ್ಲದೇ ಇಲ್ವಾ ಅಂದರೆ ಖಂಡಿತವಾಗಿಯೂ ಸದ್ಯಕ್ಕಂತೂ ನಿಲ್ಲೋದಿಲ್ಲ. ಆದರೆ ಕೊಂಚ ಇದೀಗ ಕಡಿಮೆ ಆಗ್ತಾ ಇದೆ ಅನ್ನೋದಂತೂ ಪಕ್ಕ. ಇದೆಲ್ಲವೂ ನಿಲ್ಲಬೇಕು ಅಂದರೆ ನಾವು ಮೊದಲು ಭಾರತೀಯರ ಪ್ರಜೆ ಆಗಬೇಕು. ಅದಷ್ಟೇ ಅಲ್ಲದೆ ಇನ್ಕಮ್ ಟ್ಯಾಕ್ಸನ್ನು ಕಟ್ಟುವ ಇದರ ಜೊತೆಯಲ್ಲಿ ಭಾರತಕ್ಕೆ ತೆರಿಗೆಯನ್ನು ಕಟ್ಟರೆ ಭಾರತದ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನು ತಿಳ್ಕೋಬೇಕು. ಅದಷ್ಟೇ ಅಲ್ಲದೆ ಎಲ್ಲ ವಹಿವಾಟುಗಳು ಬ್ಯಾಂಕ್ ಮೂಲಕ ನಡೆದಿದ್ದೇ ಆದರೆ ಇದೆಲ್ಲವೂ ಕೊಂಚ ಕೊಂಚ ಕಡಿಮೆ ಆಗೋದಂತೂ ಸತ್ಯ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.